ನಾನೊಂದು ಅರ್ಜಿ ಕೊಟ್ಟಿದ್ದೀನಿ, ಅದನ್ನ ನೋಡೋವರೆಗೂ ಯಾರನ್ನೂ ಒಳಗಡೆ ಬಿಡಲ್ಲ.
ಹೆಂಗೆ ಸಿನಿಮಾ ಹೆಂಗಿದೆಯಪ್ಪ? ಸರ್, ಫಿಲಮ್ ಹೆಂಗಿದೆ? ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿ.
ಸಾಹೇಬರು ಕರೀತಿದ್ದಾರೆ.
ಏನ್ ಇಷ್ಟ ಆಯ್ತು ಅಂದ್ರೆ?
ಚೆನ್ನಾಗಿದೆ. ಇಂಟ್ರಲ್ ಆದ್ಮೇಲೆ ಚೆನ್ನಾಗಿದೆ.
ಹಾ, ಚೆನ್ನಾಗಿತ್ತು. ಸರ್, ಸಿನಿಮಾ ಹೆಂಗಿದೆ?
ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಹೆಂಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ.
ಬರಕ್ ಹೋದ್ರಿ, ಯಾರ ಕೈಲಾದ್ರೂ ಕೊಟ್ಟು ಕಳಿಸ್ಬೋದಾಗಿತ್ತಲ್ಲ.
ಪರವಾಗಿಲ್ಲ, ಬೇರೆಯವ್ರ ಕೈ ಕೊಟ್ಟು ಮಿಸ್ಯೂಸ್ ಆಗ್ಬಿಟ್ರೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ. ನಮ್ಮರ ಸಿನಿಮಾ ಹೆಂಗಿದೆ?
ಸೂಪರ್ ಆಗಿದೆ.
ಏನೇನು ಇಷ್ಟ ಆಯ್ತು?
ಅದು ಶಿವರಾಜ್ ಕುಮಾರ್.
ಮಗಳು ಭವಿಷ್ಯಕ್ಕೆ ಅಂತ ಇಟ್ಕೊಂಡಿದ್ದ ಜಮೀನು ಇವಾಗ ಅದು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಸಿನಿಮಾ
ಸೂಪರ್ ಆಗಿದೆ ಸರ್, ಮೂವಿ ಸೂಪರ್ ಇದೆ.
ಹ್ಯಾಟ್ರಿಕ್ ಇರೋ ಹ್ಯಾಟ್ರಿಕ್ ಇರಾನೆ. ಏನೇನು ಇಷ್ಟ ಆಯ್ತು?
ಸೂಪರ್ ಸೂಪರ್ ಆಯ್ತು, ಚೆನ್ನಾಗಿತ್ತು ಫಿಲಮ್, ಮೂವಿ ಸೂಪರ್ ಆಯ್ತು.
ಇಲ್ಲ ಅಂದ್ರೆ ನೆಕ್ಸ್ಟ್ ಕಟ್ ಆಗೋದು ನಿನ್ ಹೆಡ್ಡೆ.
ಸೂಪರ್ ಗುರು.
ಚೆನ್ನಾಗಿದೆ. ಏನೇನು ಇಷ್ಟ ಆಯ್ತು ಅಂದ್ರೆ?
ಈ ವರ್ಷದ ಬಿಗ್ ಹಿಟ್ ಮೂವಿಗಳು ಬಘೀರ, ಭೀಮಾ, ಭೈರತಿ ರಣಗಲ್ಲು. ಕೊನೆಗೆ ಶ್ರೀಮೂಲಿ ಬರಂತೂ ಅಲ್ಟಿಮೇಟ್ ಮಫ್ತಿ ಬ್ಯಾಕ್.
ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಫೈಟಿಂಗ್ ಇಷ್ಟ ಆಯ್ತು, ಸ್ಟೈಲ್ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಅಲ್ಲ ಜಲ್ಲಿ ಜಲ್ಲಿ.
ಸರ್, ಸಿನಿಮಾ ಹೇಗಿದೆ ಸರ್?
ನಾನು ಆರಿಸ್ಕೊಂಡಿದ್ದಿದ್ದು, ಇನ್ನೊಂದು ನಿನ್ನ ಆವರಿಸ್ಕೊಂಡಿರೋದು.
Sir, cinema sir ಏನು ಇಷ್ಟ ಆಯ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಸೂಪರ್, ಸಖತ್ತಾಗೈತೆ. ಮಫ್ತಿ ನೋಡ್ಕೊಂಡ್ ಬಂದ್ ನೋಡಿ. ಸೂಪರ್ ಅಣ್ಣ, super super
super super sir.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತಪ್ಪ?
ಸೂಪರ್ ಸೂಪರ್ ಎಲ್ಲ.
ಎರಡು ಕಿಲೋಮೀಟರ್ ರೇಡಿಯಸ್ವರೆಗೂ ಮಕರಂದಾನು ಸಿಗೋದು ಬೇಡ.
ಬೆಂಕಿ ಬೇಡ.
ಸೂಪರ್.
ಏನೇನು ಇಷ್ಟ ಆಯ್ತಪ್ಪ?
ಇಲ್ಲ.
ಮತ್ತೆ ಇನ್ಸ್ಪೆಕ್ಟರ್ ರೋಲ್ ಮಾಡಿರುವಂತ ಆಫೀಸರ್ಸ್ ತುಂಬಾ ಚೆನ್ನಾಗಿದೆ. ಶಿವರಾಜ್ ಕುಮಾರ್ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ.
ಅಣ್ಣವರು ಮಾಡಿರೋದು ನೂರ ಮೂವತ್ತ್ಮೂರನೇ ಪಿಕ್ಚರು ಶಿವರಾಜ್ ಕುಮಾರ್, hat-trick hero Shivaraj Kumar, Kannada ಚಕ್ರವರ್ತಿ ಶಿವರಾಜ್ ಕುಮಾರ್ ಅಂತ. ಕುಣಿಗಲ್ ತಾಲೂಕು ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದಿಂದ ಇವತ್ತಲ್ಲ ಸುಮಾರು ಐವತ್ತನೇ picture A K forty seven ನಾವಿಂದ ಮೂವತ್ತು ವರ್ಷ ಆಯಿತು. ಎಂದಿನ ಇಲ್ಲಿವರೆಗೂ ಯಾವುದೇ ಫಿಲಮ್ ಮಾಡಲಿ ಎಲ್ಲ ಇದು ಆಡು ಮುಟ್ಟಿದ ಸೊಪ್ಪಿಲ್ಲ, ನ- ನ- ಪಾತ್ರ ಮಾಡಿಲ್ಲ, ಆಡು ಮುಟ್ಟಿದ ಸೊಪ್ಪಿಲ್ಲ ಪಾತ್ರ ಮಾಡಿಲ್ಲ ಅಂತ ರಾಜ್ಕುಮಾರ್ ಹೇಳಿದ್ರು. ಆ ಪಾತ್ರಕ್ಕೆ ರಾ- ಶಿವಣ್ಣ ಬಿಟ್ರೆ ಇಂಡಸ್ಟ್ರಿಲಿ ಯಾವುದೇ ಪಾತ್ರಕ್ಕಾಗ್ಬೋದು. ಮೂವ ಅಲ್ಲಿಗೆ ಮೂವತ್ತು ಎಂಟು ವರ್ಷ ಜರ್ನಿ ಮಾಡಿದ್ದಾರೆ. ಅವತ್ತು ಸಾವಿರದ ಒಂಬೈನೂರ ಎಂಬತ್ನಾರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಇವತ್ತು ಎಲ್ಲ ಪಾತ್ರ ಕೊಟ್ಟರು ಸೆವೆನ್ಸ್ಗೆ ಮಂದಿ. ಇವತ್ತು ಮಫ್ತಿ ಮಾಡಿ ಮಫ್ತಿಲಿ ಭೈರತಿ ರಣಗಲ್ ಅಂತ ಇಟ್ಕೊಂಡು ಸಾಮ್ರಾಜ್ಯ ಕಟ್ಟಿ ಇವತ್ತು ಇಡೀ ಕು- ಕರ್ನಾಟಕ ರಾಜ್ಯ ಇಡೀ ಮತ್ತು ಆಂಧ್ರ, ತಮಿಳುನಾಡು, ತೆಲುಗು, ಮಹಾರಾಷ್ಟ್ರ ಎಲ್ಲಾ ಕಡೆ ಬಿಡುಗಡೆ ಆಯ್ತಾ ಇದೆ. ನಾಳೆ ಇಡೀ ಅದ್ದೂರಿ ಫಿಲಂ ಚರ್ಚೆ ನೂರು ದಿನ ಓಡೇ ಓಡ್ತದೆ ಅಂತ ನಮ್ಮಲ್ಲಿ ನಾವು ಕುಣಿಗಲ್ ತಾಲೂಕು ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದಿಂದ ಒಂದು ಆರೈಕೆ ಮಾಡ್ಕೋತೀವಿ. ಸಿನಿಮಾದಲ್ಲಿ ಅಣ್ಣೊಂದು ಲುಕ್ಕು, ಪಂಚ ಸ್ಟೈಲು, ವಕೀಲರು ವಕೀಲರು ವೃತ್ತಿಯಿಂದ ಮಾಡ್ಕೊಂಬಂದು ನ್ಯಾಯ ಸಿಗದೆ ಹೋದಾಗ ನಮ್ಮ ನ- ದಾಯ ದಾರಿ ದೀಪ ಹುಡಿಕೊಂಡು ನಮ್ಮ ವೃತ್ತಿನ ನಾವು ಕಟ್ಟಬೇಕಲ್ಲ ಅಂತ ಹೋಗಿ ಈ ತರ ಪಂಚ ಉಟ್ಕೊಂಡು ಆ ಕಪ್ಪು ಶರ್ಟ್ ಹಾಕೊಂಡು ಕಡೆ ತಕ ಒಂದೇ ಡ್ರೆಸ್ ಅಲ್ಲಿ ಇಡೀ ಫಿಲಮ್ನ ಅದ್ದೂರಿಯಾಗಿ ನಡ್ಸ್ಕೊಂಬಂದ್ರೆ ಇವತ್ತು ಜನ ಆಡಿಯನ್ಸು ಇಡೀ ಫಿಲಮ್ ಅಲ್ಲಿ ಅದ್ದೂರಿ ಯಾವ್ದೇ ಬೇಜಾರಿಲ್ದಲೆ ಪಾತ್ರಕ್ಕೆ ಒಂದು ಗೌರವ ಕೊಟ್ಕೊಂಡ್ ಬಂದಿರೋದು ಅಂದ್ರೆ ಶಿವ ಶಿವರಾಜ್ ಕುಮಾರ್.
ಹತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಮರಾಠೆ ಕಂಪ್ನಿಗೆ ಲ್ಯಾಂಡ್ ರಿಜಿಸ್ಟರ್ ಮಾಡಿಸ್ಕೊಟ್ಟಿರ್ತಾರೆ your honour.
Cinema ತುಂಬ ಚೆನ್ನಾಗಿ ಬಂದಿದೆ. ರಿಮೇಕ್ ಆದರೆ ಅವತರಣಿಕೆನ ಹೆಚ್ಚಾಗಿ ಇಳಿಸ್ಬೋದು, ಆದರೆ ಸೊಮ್ಯಾಕು ಸಬ್ಜೆಕ್ಟು. ನಿರ್ದೇಶಕ ನರ್ತನ್ ಅವರು ಒಂದು ಮೊದಲ ಪ್ರಯತ್ನ, ಹೊಸಬರಿಗೆ ಏನು ಅವಕಾಶ ಶಿವಣ್ಣವ್ರು ಕೊಟ್ಟಿದ್ದಾರೆ. ತುಂಬ ಅದ್ಭುತವಾದಂಥ ಒಂದು ಸಬ್ಜೆಕ್ಟನ್ನು ಇಟ್ಟು ಮಫ್ತಿಯ ಮುಂದುವರೆದ ಭಾಗವಾಗಿ ಭೈರತಿ ರಣಗಲ್ ಪಾತ್ರಧಾರಿಯ ಹಿನ್ನೆಲೆ ಏನು ಅನ್ನೋದನ್ನ ತುಂಬ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸಾಂಗ್ಗಳು ಇಲ್ದಲೇ ಇದ್ರು ಕೂಡ ಹಿನ್ನೆಲೆ ಸಂಗೀತನೂ ಕೂಡ ತುಂಬ ಚೆನ್ನಾಗಿ ಒದಗಿ ಬಂದಿದೆ. ಎಲ್ಲ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಿವಣ್ಣನವರು ಆ ವಯಸ್ಸಿನಲ್ಲೂ ಕೂಡ ತಮ್ಮ ಪಾತ್ರಕ್ಕೆ ಜೀವ ತುಂಬಿ ಅಭಿನಯಿಸಿದ್ದಾರೆ. ಆ, ಚಿತ್ರ ತುಂಬಾ ಹೆಚ್ಚಿನ ರೀತಿಯಲ್ಲಿ ಸಕ್ಸಸ್ ಆಗಲಿ, ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಮೈಲುಗಲ್ಲಾಗಲಿ ಅಂತೇಳಿ ಈ ಮೂಲಕ ನಾವು ಹಾರೈಕೆ ಮಾಡ್ತೀವಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಸರ್, ಈ ಸ್ಕೂಲ್ಗೆ ಗಿಡಗಳೆಲ್ಲ ಯಾಕಿಲ್ಲ?
ಸರ್, ಗೇಟ್ ಇಲ್ಲ ಸರ್. ಗೇಟ್ ಬಂತು ಸರ್, ಗಿಡ ಬಂತು.
ಈ ತರ ಮರ ನೆಡಿ, ಮಳೆ ಬರುತ್ತೆ, ಪ್ರಕೃತಿ ಚೆನ್ನಾಗಿರುತ್ತೆ. ಗಿಡ ಮರ ಬೆಳೆಸ್ಬೇಕು ಅಂತ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಸೆವೆನ್ ಟ್ರೀಸ್ ಯೂಟ್ಯೂಬ್ ಚಾನಲ್ ಸದಾ ನಿಮ್ಮ ನೆರವಿಗೆ ಬರುತ್ತೆ.
ಸರ್, ಇಷ್ಟೆಲ್ಲ ಗಿಡ ಹಾಕ್ಸ್ಕೊಟ್ರಲ್ಲ, ಯಾರು ಸರ್ ನೀವು?
ಆ, ಶಿವರಾಜ್ ಕುಮಾರ್ ಅವರು ಭೈರತಿ ರಣಗಲ್, ನಾನು ವೇಣು ಕುಣಿಗಲ್.